ನೋಡಿ, ನಾವು ಯಾಕೆ ವೋಟ್, ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ಯಾಕೆ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತ ಹೇಳಿ ಅವ್ರು ಪ್ರಶ್ನೆ ಕೇಳಿದ್ರು. ಅದಕ್ಕೆ ಉತ್ತರ ಏನಂದ್ರೆ, ಈಗ ಯಾಕೆ ವೋಟ್ ಹಾಕ್ಬೇಕಂತ ಹೇಳಿದ್ರೆ, ಸಂವಿಧಾನ ಬಾಬಾ ಸಾಹೇಬರು ಸ- ಅಂಬೇಡ್ಕರ್ ಸಾಹೇಬರು ಏನ್ ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನ ಉಳಿಸ್ಕೋಸ್ಕರ ನಾವು ವೋಟ್ ಹಾಕ್ಬೇಕು ಒಂದು. ಮತ್ತೆ ನಮ್ಮ ದೇಶದ ಎಲ್ಲ ಆ, ಈ ಜಾಗಗಳನ್ನು ನರೇಂದ್ರ ಮೋದಿ ಅವರು ಅವ್ರು ಮಾರ್ಕೊಂಡೇ ಬರ್ತಿದ್ದಾರೆ, ಅದಕ್ಕೆ ವೋಟ್ ಹಾಕ್ಬೇಕು. ಮತ್ತೆ ನಮ್ಮ ಎಸ್ ಸಿ ಎಸ್ ಸಿ ಆಕ್ಟ್ನ ಅದನ್ನ ರಿಸರ್ವ್ ತೆಗಿತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಮೈನಾರಿಟೀಸ್ನ ಆ, ಅವಶ್ಯ ಶಬ್ದಗಳಿಂದ ಅವರು ನಿಂದನೆ ಮಾಡ್ತಾರೆ. ಮತ್ತು ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರಿಗೂ ತಗೊಂಡು ಅವರು ನಡೆಯಲ್ಲ, ಬರೀ ಅವರು ಹಿಂದುತ್ವ ಮಾತ್ರ ತಗೊಂಡು ನಡೀತಾರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಸುಮಾರು ಹಿಂದೂಗಳು ಇದ್ದಾರೆ, ಅವರು ಶ್ರೀರಾಮನ ಪೂಜೆ ಮಾಡ್ತಾರೆ, ದೇವ ದೇವತನ ಪೂಜೆ ಮಾಡ್ತಾರೆ. ನಾವು ನಾವು ಅಲ್ಲಾ ರಹೀಮಿಗೆ ಪೂಜೆ ಮಾಡ್ತೀವಿ, ಅವ್ರವ್ರ ಸಂಪ್ರದಾಯ ಅವ್ರು ಮಾಡ್ತೀವಿ. ಆದ್ರೆ ಅವರು ಮಾಡಕ್ ಬಿಡೋದಿಲ್ಲ. ಅದಕ್ಕೆ ಈ ವೋಟ್ ಹಾಕ್ಬೇಕಂತ ಹೇಳ್ತೀನಿ. ನಾಳೆ ಶುಕ್ರವಾರ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆವರೆಗೂ ಈ ವೋಟಿಂಗ್ ಟೈಮ್ ಇರುತ್ತೆ. ತು- ತುಂಬಾ ಬಿಸಿಲಿದೆ, ದಯಮಾಡಿ ತಾವೆಲ್ಲ ಹೋಗಿ ವೋಟ್ ಮಾಡಬೇಕು. ಮತ್ತೆ ಈ ಸೀರಿಯಲ್ ನಂಬರ್ ಮೂರು ನಮ್ಮ ಆ, ಬ್ಯಾಂಗ್ಳೂರ್ ಸೌತ್ ಕ್ಯಾಂಡಿಡೇಟ್ ಆಗಿರೋಂತ ನಮ್ಮ ಸೌಮ್ಯ ರೆಡ್ಡಿ ಅವರು, ಅವರ ತಂದೆ ಆದ ರಾಮಲಿಂಗಾರೆಡ್ಡಿ ಸಚಿವರು, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಇಲಾಖೆ ಸಚಿವರು, ಅವರ ಮಗಳನ್ನ ಇಪ್ಪ ಒಂದ್ ಲಕ್ಷ ಇಪ್ಪತ್ತೈದರಿಂದ ಎರಡು ಲಕ್ಷ ವೋಟ್ ಅಂತರದಿಂದ ಅವರು ಗೆಲ್ಲಿಸಬೇಕಂತ ಹೇಳಿ ನಾವು ಆ, ನಮ್ಮ ವಿಲ್ಸನ್ ಗಾರ್ಡನ್ ಚಾಂದ್ ಪಾಷಾ ಮುಂದಿನ ಬರುವ ಬಿಬಿಎಂಪಿ ಸದಸ್ಯರನ್ನ ಆಗ್ಬೇಕಂತ ಹೇಳಿ ನಾನು ಬಯಸ್ತಾ ಇದ್ದೀನಿ. ನಾನು ಚಾಂದ್ ಪಾಷಾ ಅಂತ ಹೇಳಿ ಹೊಂಬೇಗೌಡ ನಾಗರ ನಗರದಿಂದ ward number one forty five ಇಂದ ನಾನು ಕಳಕಳಿ ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ನೀವು ವಿನಂತಿ ಮಾಡ್ತೀನಿ, ದಯಮಾಡಿ ದೇಶಕ್ಕೋಸ್ಕರ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಮುಂದೆ ಬರಬೇಕು. ನಮ್ಮ ಮಾನ್ಯ ಮುಖ್ಯಮಂತ್ರಿ, ರಾಜ್ಯ ಸರ್ಕಾರದ ಒಳ್ಳೆ ಮುಖ್ಯಮಂತ್ರಿ ಇದ್ದಾರೆ, ಡೆಪ್ಯೂಟಿ ಮುಖ್ಯಮಂತ್ರಿ ಸ- ಒಳ್ಳೆಯವರಿದ್ದಾರೆ, ಅವರೆಲ್ಲ ನಾವು ಬಲಪಡಿಸಬೇಕಂತ ಹೇಳಿ ವಿನಂತಿ ಮಾಡ್ತೀನಿ. ಮತ್ತು ಇಲ್ಲಿರುವ ಸೆಂಟ್ರಲ್ ಇರ್ಬೋದು, ಇಡೀ ಎಷ್ಟೇ ಇದು ಕರ್ನಾಟಕದಲ್ಲಿ ಅತಿ ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ಬರ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀವಿ. ಈ ಸತಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಜಾತಿ ಭೇದ ಇಲ್ಲದೆ ನಾವು ಎಲ್ಲರೂ ಮೈನಾರಿಟೀಸ್ ಎಲ್ಲ ಸೇರಿ ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವರೆಲ್ಲ ಸೇರಿ ಈ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತ ನಾವು ಹೇಳ್ತೀವಿ. ಆ, ನಾವು ಮತ್ತೆ ಇಲ್ಲಿರುವ ಎಲ್ಲ ಬಡಾವಣೆಗಳಲ್ಲಿ ಪ್ರತಿ ಮನೆ ಮನೆಗೂ ನಾವು ಹೋಗಿ ಗ್ಯಾರಂಟಿ ಕಾರ್ಡ್ ನೋಡಿ, ಗ್ಯಾರಂಟಿ ಕಾರ್ಡನ್ನು ವಿತರಣೆ ಮಾಡ್ತಾ ಇದೀವಿ. ಸೌಮ್ಯ ರೆಡ್ಡಿ ಪರ ಪರವಾಗಿ ನಾವು ಪ್ರಚಾರ ಮಾಡ್ತಾ ಇದೀವಿ. ಸತತ ಹತ್ತು ದಿನದಿಂದ ನಾವು ಖಂಡಿತ ಕಂಟಿ ಕಂಟಿನ್ಯೂಸ್ ನಾವು ಪ್ರಚಾರ ಮಾಡಿದ್ದೀವಿ. ಆ ದೇಶಕ್ಕೋಸ್ಕರ ಆ, ಉಳಿಸ ದೇಶ ಉಳಿಸ್ಕೋಸ್ಕರ ನೀವು ವೋಟ್ ಮಾಡ್ಬೇಕಂತ ಹೇಳಿ ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.